ಹಲೋ ಫ್ರೆಂಡ್ಸ್, ನಮಸ್ತೆ. ನಮ್ಮನೆ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ. ನಾನಿವತ್ತು ಊರು ಕೋಳಿಯ ಸಾರು ಮಾಡಬೇಕು ಅಂತ ಇದ್ದೇನೆ. ಅದು ಒಂದು ಸ್ಪೆಷಲ್ಲಾಗಿ ಮಾಡ್ತೇನೆ. ತೆಂಗಿನಕಾಯಿಯ ಹಾಲನ್ನು ಹಾಕುವ ಮೂಲಕ ಹೇಗೆ ಮಾಡ್ಬೋದು ರುಚಿಕರವಾದ ಊರು ಕೋಳಿ ಸಾರು ಅಂತ ತೋರಿಸ್ಬೇಕು ಅಂತಿದ್ದೇನೆ. ನಾನು ಮೊದಲಿಗೆ ಅದಕ್ಕೆ ಬೇಕಾದ ಸಾಮಾನನ್ನು ತೊಗೊಂಡಿದ್ದೇನೆ. ಅಂದರೆ ಖಾರಕ್ಕೆ ಬೇಕಾದಷ್ಟು ಮೆಣಸು ನೋಡಿ, ನಿಮಗೆ ಎಷ್ಟು ಖಾರ ಬೇಕೋ ಅದಕ್ಕೆ ಅನುಗುಣವಾಗಿ ತಗೊಳ್ಳಿ. ನಾನೊಂದು ಇಷ್ಟು ಮೆಣಸು ತೊಗೊಂಡಿದ್ದೇನೆ ನೋಡಿ, ಲೆಕ್ಕ ಮಾಡಿಲ್ಲ, ಅಂದಾಜಿಗೆ ತೊಗೊಂಡಿದ್ದೇನೆ. ಹಾಗೆಯೇ ಒಂದು ಸಣ್ಣ ಎರಡು ಚಕ್ಕೆ ಪೀಸು, ಹಾಗೆ ಒಂದು ಮೂರು ಇದು ಲವಂಗ, ಮೂರು ಲವಂಗವನ್ನು ತೊಗೊಂಡಿದ್ದೇನೆ. ಒಂದು ಮೂ ಎರಡೂವರೆ ಸ್ಪೂನಷ್ಟು ಜೀರಾ ಮತ್ತು ಕೊತ್ತಂಬರಿಯ ಪೌಡ್ರ್ ತೊಗೊಂಡಿದ್ದೇನೆ. ಉಂಡೆ ಹುಳಿಯ ಪೌಡ್ರು ಒಂದೂವರೆ ಸ್ಪೂನ್ ತೊಗೊಂಡಿದ್ದೇನೆ. ಸ್ವಲ್ಪ ಇದು ಓಂಕಾಳನ್ನು, ಸಾರಿ, ಇದು ಬಡ್ಸೊಪ್ಪು ಬಡ್ಸೊಪ್ಪು ಅಂತ ಹೇಳ್ತೀವಿ ಇದಕ್ಕೆ, ದೊಡ್ಡ ಜೀರಿಗೆ ತೊಗೊಂಡಿದ್ದೇನೆ, ಸ್ವಲ್ಪ ತೊಗೊಂಡಿದ್ದೇನೆ ಅಷ್ಟೇ. ಈಗ ಇದನ್ನೆಲ್ಲ ನಾನು ನೈಸಾಗಿ ರುಬ್ಬಿಕೊಳ್ತೇನೆ. ಹಾಗೆಯೇ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಜಾರಿಗೆ ಹಾಕ್ಕೊಂಡಿದ್ದೇನೆ. ಒಂದು ಆರು ಎಸಳು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದಿಟ್ಕೊಂಡಿದ್ದೇನೆ. ಅದರ ಜೊತೆಯಲ್ಲಿ ಒಂದು ಇಂಚು ಶುಂಠಿಯನ್ನು ಈ ಥರ ಸಿಪ್ಪೆ ತೆಗೆದು ಜಾರಿಗೆ ಹಾಕ್ಕೊಳ್ತೇನೆ. ಇದೆಲ್ಲ ಒಟ್ಟಿಗೆ ಸೇರಿಸಿ ಈಗ ನೈಸಾಗಿ ರುಬ್ಬಿಕೊಳ್ತೇನೆ. ಈಗ ನಾನು ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಾಗೆ ಎರಡು ಹಸಿಮೆಣಸನ್ನು ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಈರುಳ್ಳಿಯನ್ನು ಉದ್ದುದ್ದ ಇಟ್ಕೊಂಡಿದ್ದೇನೆ, ಟೊಮೆಟೊವನ್ನು ಹಾಗೆ ಉದ್ದುದ್ದಕ್ಕೆ ಸೀಳ್ಕೊಂಡಿದ್ದೇನೆ. ಹಾಗೆ ಒಂದು ತೆಂಗಿನಕಾಯಿ, ಮೀಡಿಯಮ್ ಸೈಜ್ ತೆಂಗಿನಕಾಯಿಯನ್ನು ಇಟ್ಕೊಂಡಿದ್ದೇನೆ. ಇದನ್ನು ತುರಿದು ಹಾಲು ತೆಗೆದಿಟ್ಕೊಳ್ತೇನೆ. ಈಗ ನಾನು ಸ್ಟವ್ ಉರಿಸ್ಕೊಂಡು ಅದರಲ್ಲಿ ಒಂದು ಮಣ್ಣಿನ ಪಾತ್ರೆ ಇಟ್ಕೊಂಡು ಅದಕ್ಕೆ ಒಂದು ನಾಲ್ಕು ಸ್ಪೂನ್ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೇನೆ. ಸ್ಪ್ರೆಡ್ ಮಾಡ್ಕೊಳ್ತೇನೆ. ಮಣ್ಣಿನ ಪಾತ್ರೆ ಕಾದು ಹೋಗ್ತದೆ. ಎಣ್ಣೆ ಬಿಸಿ ಆಗ್ತಾ ಉಂಟು. ಈಗ ಸಾಸಿವೆ ಹಾಕ್ಕೊಳ್ತೇನೆ, ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೇನೆ. ಈಗ ಒಂದು ಆರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕ್ತಾಯಿದ್ದೇನೆ. ಸ್ವಲ್ಪ ಕರಿಬೇವಿನ ಎಲೆ, ಕಾಳು ಮೆಣಸು, ಈರುಳ್ಳಿಯನ್ನು ಹಾಕ್ಕೊಳ್ತೇನೆ. ಈರುಳ್ಳಿ ಸ್ವಲ್ಪ ರೋಸ್ಟ್ ಆಗಲಿ, ಅಂದರೆ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೋಬೇಕು.
ಈಗ ಟೊಮೆಟೊವನ್ನು ಹಾಕೊಳ್ತೇನೆ. ಟೊಮೆಟೊವನ್ನು ಉದ್ದುದ್ದ ಕಟ್ ಮಾಡಿ ಹಾಕಿದ್ದೇನೆ. ಅದರ ಸಿಪ್ಪೆಯನ್ನು ತೆಗೆದಿಟ್ಕೊಳ್ಳಿಕ್ಕೆ ಒಳ್ಳೆಯದಾಗ್ತದೆ, ಅದಕ್ಕೋಸ್ಕರ. ಈಗ ಇದಕ್ಕೆ ನಾನು ಸ್ವಲ್ಪ ಮೆಣಸಿನ ಪೌಡ್ರ್, ಅಂದರೆ ಕಾಳು ಮೆಣಸಿನ ಪೌಡ್ರನ್ನು ಹಾಕೊಳ್ತೇನೆ. ಒಂದು ಸ್ಪೂನಷ್ಟು ಹಾಕ್ಕೊಳ್ತೇನೆ. ಒಗ್ಗರಣೆ ರೆಡಿ ಆಗ್ತಾ ಉಂಟು ನೋಡಿ. ಹಾಗೆಯೇ ಚಿಕನ್ ಕೂಡ ಕಟ್ಟಿಂಗಾಗಿ ರೆಡಿಯಾಗಿದೆ ನೋಡಿ. ಸುಮಾರು ಒಂದು ಕಾಲು ಕೆ ಜಿಯಿಂದ ಸ್ವಲ್ಪ ಒಂದು ಕೆ ಜಿಗಿಂತ ಜಾಸ್ತಿ ಇದೆ, ಒಂದು ಕಾಲು ಕೆ ಜಿ ಅಂದ್ಕೊಂಡಿದ್ದೀನಿ. ಈಗ ಈ ಚಿಕನ್ ಪೀಸನ್ನು ಒಗ್ಗರಣೆಗೆ ಹಾಕ್ಕೊಳ್ತೇನೆ. ಈಗ ಚಿಕನ್ ಪೀಸ್ ಹಾಕ್ಕೊಂಡಿದ್ದೇನೆ. ಇದರ ಮೇಲೆ ಅರ್ಧ ಸ್ಪೂನಷ್ಟು ಅರಶಿನ ಪೌಡ್ರ್ ಅಥವಾ ಹಳದಿ ಪೌಡ್ರನ್ನು ಹಾಕ್ಕೊಂಡಿದ್ದೇನೆ. ಹಾಗೆಯೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ತೇನೆ. ಈಗ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ತೇನೆ. ಹಳದಿ ಎಲ್ಲ ಪೀಸ್ಗಳಿಗೆ ಎಳ್ಕೋಬೇಕು. ಈಗ ಇದಕ್ಕೆ ಮುಚ್ಚಳವನ್ನಿಟ್ಟು ಒಂದು ಹತ್ತು ನಿಮಿಷ ಬೇಯಿಸಬೇಕು, ನೀರು ಹಾಕೋದು ಬೇಡ. ಚೆನ್ನಾಗಿ ಬೇಯ್ತಾ ಉಂಟು. ಈಗ ಇದಕ್ಕೆ ಕಡ್ದಿಟ್ಟಂಥ ಮೆಣಸನ್ನು ಹಾಕ್ಕೊಳ್ತೇನೆ. ನೋಡಿ, ಈ ಥರ ರುಬ್ಬಿಟ್ಕೊಂಡಿದ್ದೇನೆ. ಈಗ ಇದನ್ನು ಬೇಯುತ್ತಿರುವ ಚಿಕನಿಗೆ ಹಾಕ್ಕೊಳ್ತೇನೆ. ನಿಮಗೆ ಜಾಸ್ತಿ ಅನಿಸ್ಬೋದು, ಇದು ಜಾಸ್ತಿ ಆಗಲ್ಲ. ತೆಂಗಿನ ಹಾಲು ಹಾಕುವಾಗ ಸರಿ ಹೋಗ್ತದೆ. ಮತ್ತೇನೆಂದರೆ ಅದು ಬ್ಯಾಡಗಿ ಮೆಣಸು ಅಥವಾ ಕುಂಟೆ ಮೆಣಸು ಅಂತ ಹೇಳ್ತೀವಿ ಏನೋ, ಅದನ್ನು ಹಾಕಿದರೆ ಕಲರ್ ಜಾಸ್ತಿ ಮತ್ತು ಇದು ಮಸಾಲೆ ಜಾಸ್ತಿ ಕಾಣ್ತದೆ. ಚೆನ್ನಾಗಿ ಮುಚ್ಚಿ ಈ ಮೆಣಸಿನಲ್ಲೇ ಸ್ವಲ್ಪ ಹೊತ್ತು ಬೇಯಲಿ, ಒಂದು ಐದು ನಿಮಿಷ ಹೀಗೆ ಮುಚ್ಚಿಟ್ಟು ಬೇಯಿಸ್ತೇನೆ. ಈ ಮೆಣಸು ಹಾಕಿದ ಮೇಲೆ ಈಗೊಂದು ಹಾಕಲಿಕ್ಕಿದೆ ನೋಡಿ, ಇದು ಮೊಟ್ಟೆ ಇಡ್ತಿದ್ದ ಕೋಳಿ, ಇದರಲ್ಲಿ ಮೊಟ್ಟೆ ಇತ್ತು. ಈಗ ಈ ಮೊಟ್ಟೆಯನ್ನು ಈಗ ಹಾಕಿ ಬೇಯಿಸ್ತೇನೆ. ಮೊದಲೇ ಹಾಕಿದರೆ ಅದು ನೀರಾಗ್ತದೆ, ಅದಕ್ಕೆ ವಾಶ್ ಮಾಡಿ ಇಟ್ಕೊಂಡಿದ್ದೆ. ತುಂಬ ಅಲ್ಲಾಡಿಸೋದು ಬೇಡ, ಇಷ್ಟು ಹಾಕಿ ಮುಚ್ಚಿಡುವ.
ಈಗ ನಾನು ತೆಂಗಿನಕಾಯಿಯನ್ನು ತುರ್ಕೊಂಡು ನೋಡಿ ಇಷ್ಟು ಹಾಲು, ಒಂದು ನಾಲ್ಕು ಗ್ಲಾಸಷ್ಟು ತೆಂಗಿನ ಹಾಲು, ಗಟ್ಟಿ ಹಾಲು ಮಾತ್ರ ತಗೊಂಡಿದ್ದೇನೆ. ಈ ಥರ ಹಿಟ್ಟನ್ನು ಬೇರೆ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದು ಬೇಯುವಾಗ ಈ ತೆಂಗಿನ ಹಾಲನ್ನು ಅದಕ್ಕೆ ಸೇರಿಸ್ಕೊಡ್ಲಿಕ್ಕಿದೆ. ಈಗ ಚೆನ್ನಾಗಿ ಮೆಣಸು ಎಳ್ಕೊಂಡು ಬೇಯ್ತಾ ಉಂಟು. ಈಗ ಇದಕ್ಕೆ ನಾನು ತೆಗೆದಿಟ್ಕೊಂಡಂಥ ಕಾಯಿ ಹಾಲನ್ನು ಸೇರಿಸ್ಕೊಳ್ತೇನೆ. ಮೊಟ್ಟೆ ಕೋಳಿ ಆದ ಕಾರಣ ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇರ್ತದೆ. ಹಾಗೆ ನೋಡಿ ಮೇಲೆ ಎಣ್ಣೆ ತೇಲ್ತಾ ಉಂಟು. ಈಗ ಬೆಂದಿದೆ, ಚೆನ್ನಾಗಿ ಕುದೀತಾ ಉಂಟು. ಸ್ಟವ್ ಆಫ್ ಮಾಡ್ಕೊಳ್ಬೋದು. ಒಂದು ಸಲ ಸೌಟು ಹಾಕ್ಕೊಂಡು ನೋಡಿ ಈಗ ಅದಕ್ಕುಂಟು. ಈಗ ಸ್ಟವ್ ಆಫ್ ಮಾಡ್ಕೊಳ್ತೇನೆ. ಈಗ ಕಡುಬು ಬೇಯ್ತಾ ಇದೆ. ಈಗ ಬಿಸಿ ಬಿಸಿ ಕಡುಬಿನ ಜೊತೆ ಚಿಕನ್ ಸಾರು ರೆಡಿಯಾಗಿದೆ. ಚಿಕನ್ ಸಾರು ರೆಡಿ ಆಯಿತು, ಪುಂಡಿಯು ರೆಡಿಯಾಗಿದೆ. ಈಗ ಬಿಸಿ ಬಿಸಿ ಚಿಕನ್ ಸಾರು ಪುಂಡಿ ರೆಡಿಯಾಗಿದೆ. Thank you. ನಾನು ಮಾಡಿದಂಥ ಚಿಕನ್ ಸಾರು ಹೇಗಿತ್ತು, ಊರು ಕೋಳಿ ಸಾರು ಅಂತ ನೀವು ಕಮೆಂಟ್ ಮಾಡಬೇಕು. ಹಾಗೆ ಪ ಮೊದಲ ಬಾರಿಗೆ ನನ್ನ ವಿಡಿಯೋ ನೋಡ್ತಾ ಇದ್ದರೆ ತಾವುಗಳು ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ ನಮ್ಮನೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you watching for my videos.